Bigg Boss season ಹನ್ನೊಂದರ ಮೊದಲನೇ ವಾರದ ಎಲಿಮಿನೇಷನ್ನಲ್ಲಿ ಯಾರು ಎಲಿಮಿನೇಟ್ ಆಗಿದ್ದಾರೆ ಹಾಗೂ ಈ ವಾರದ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಯಾರಿಗೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸದ್ಯ ನಿನ್ನೆ ಎಲಿಮಿನೇಟ್ ಇಂದ ಪಾರಾಗಿರುವ ಸ್ಪರ್ಧಿಗಳೆಂದರೆ ಭವ್ಯ ಗೌಡ, ಗೌತಮಿ ಜಾಧವ್, ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ, ಈ ಮೂವರು ಸೇವ್ ಆಗಿದ್ದಾರೆ. ಇನ್ನು ಉಳಿದಿರುವ ಆರು ಜನ ಸ್ಪರ್ಧಿಗಳು ಕೂಡ ಸೇವ್ ಆಗಿದ್ದಾರೆ. ಮೋಕ್ಷಿತಾ ಪೈ, ಶಿಶಿರ್, ಚೈತ್ರ. ಇದರಲ್ಲಿ ಹಂಸ ಮತ್ತು ಯಮುನಾ ಇಬ್ಬರು ಕೂಡ ಬಾಟಮ್ ಟೂನಲ್ಲಿ ಇರುತ್ತಾರೆ. ಇನ್ನು ಈ ಇಬ್ಬರಲ್ಲಿ ಹಂಸ ಅವರು ಎಲಿಮಿನೇಟ್ ಆಗುವ ಚಾನ್ಸಸ್ ತುಂಬಾನೇ ಇರುತ್ತದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹೊಸ ಅಧ್ಯಾಯ ಅಂತಾನೆ ಹೊಸ ಇತಿಹಾಸವನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಹೌದು ವೀಕ್ಷಕರೇ, ಇದು ಹೊಸ ಅಧ್ಯಾಯ ಎನ್ನುವಂತೆ ಈ ವಾರ ಮೊದಲ ವಾರದಲ್ಲಿ ಯಾರೂ ಕೂಡ ಯಾವ ಸ್ಪರ್ಧಿಗಳು ಕೂಡ ದೊಡ್ಡ ಮನೆಯಿಂದ ಹೊರಬಂದಿಲ್ಲ. ಏಕೆಂದರೆ ಮೊದಲ ವಾರ ಮನೆಯೊಳಗೆ ಕಾಲಿಟ್ಟಿರುವ ಸ್ಪರ್ಧಿಗಳೆಲ್ಲರೂ ಕೂಡ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ಯಾವುದೋ ಒಂದು ಕಾರಣಕ್ಕೆ ಈ ವಾರ ಎಲಿಮಿನೇಟ್ ಮಾಡಿಲ್ಲ. ಇನ್ನು ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಎಂದರೆ ಉಗ್ರಂ ಮಂಜು ಅವರಿಗೆ ಸಿಕ್ಕಿದೆ. ಈ ಎರಡೂ ಮಾಹಿತಿಯೂ ಕೂಡ ಪಕ್ಕಾ ಮಾಹಿತಿಯಾಗಿದೆ ಸ್ನೇಹಿತರೆ. ಇನ್ನು ಈ ವಾರ ಯಾವುದೇ ಒಂದು ಎಲಿಮಿನೇಷನ್ ನಡೆದಿಲ್ಲ, ಅಂದರೆ ಯಾವ ಸ್ಪರ್ಧೆಯೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಬಂದಿಲ್ಲ.
ಸ್ನೇಹಿತರೆ, ಈ ವಾರ ಯಾವುದೇ ಸ್ಪರ್ಧಿ ಕೂಡ ಎಲಿಮಿನೇಟ್ ಆಗಿಲ್ಲ. ಇನ್ನು ಈ ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.